ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ ಒಂದು ವಿಶೇಷವಾದ ಒಂದು ಅದ್ಭುತವಾದ ವಿಷಯ ತಂದಿದ್ದೀನಿ ಏನಪ್ಪ ಅಂತಂದರೆ ಈ ಅಡಿಕೆ ಗಿಡಗಳಲ್ಲಿ ಒಂದು ಸಣ್ಣ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಬ್ಲ್ಯಾಕೇಜ್ ಆಗಿ ಬೆಳೀತಾ ಇರೋ ಇಲ್ಲದೇ ಇರುವಂತಹ ಸರಿಯಾಗಿ ಬೆಳೀದೇ ಇರುವಂತಹ ಒಂದು ಅಡಿಕೆ ತೋಟದಲ್ಲಿ ಒಂದು ಅದ್ಭುತವಾದ ರಿಸಲ್ಟು ನಮಗೆ ಕೂಡ ನಂಬಕ್ಕಾಗ್ತಾಯಿಲ್ಲ ಯಾಕೆಂತಂದರೆ ಒಂದು ಒಂದೂವರೆ ತಿಂಗಳಲ್ಲಿ ಒಂದೂವರೆ ಒಂದು ಮುಕ್ಕಾಲು ತಿಂಗಳಲ್ಲಿ ನಾಲ್ಕು ನಾಲ್ಕು ಅದ್ಭುತವಾದ ಎಲೆಗಳು ನಿಮ್ಮ ಅಡಿಕೆ ಒಂದು ಸಸಿಗಳಲ್ಲಿ ಎರಡು ವರ್ಷದ ಸಸಿ ಸರಿಯಾಗಿ ಬರದೇ ಇರುವಂಥದ್ದು ಅದ್ಭುತವಾಗಿ ಬಂದಿರುವಂಥದ್ದು ಆ ವಿಡಿಯೋ ಹಾಕ್ತಾ ಇದ್ದೀನಿ ಏನು ವಿಶೇಷ ಅಂತಂದ್ರೆ ನಮ್ಮ ದಕ್ಷಿಣ ಕನ್ನಡದ ಸಿದ್ದಾಪುರದ ಭಾಗದಲ್ಲಿ ಅಂಪಾರು ಗ್ರಾಮ ಅಂತ ಅನ್ಸುತ್ತೆ ಅಲ್ಲಿ ಒಬ್ಬ ನಾಗಪಾತ್ರಿಗಳವರು ಅವರ ಒಂದು ತೋಟಕ್ಕೆ ನಾವು ಒಂದು ಈ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟಿರುವಂಥದ್ದು ಅದ್ಭುತವಾದ ರಿಸಲ್ಟ್ ನಂಬಲಿಕ್ಕೆ ಅಸಾಧ್ಯವಾಗಿದೆ ಅವ್ರ ಸ್ಟೇಟ್ಮೆಂಟ್ ಕೇಳ್ಕೊಳ್ಳಿ ಈಗ ಆ ವಿಡಿಯೋ ಹಾಕ್ತೀನಿ ದಯವಿಟ್ಟು ನೋಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಯಾಕೆಂದ್ರೆ ನಮ್ಮ ಸ್ವದೇಶಿ ಗೊಬ್ಬರ ಹಾಗಾಗಿ ನಮ್ಮ ಸ್ವದೇಶಿಯ ನಮ್ಮ ದೇಶದವರಿಗೆ ನಮ್ಮ ರೈತರಿಗೆ ಒಂದು ಒಳ್ಳೆ ವಿಷಯ ಮುಟ್ಲಿ ಅಂತ ಹೇಳ್ತಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದೀನಿ ಮಚ್ ಎಲ್ಲ ರೈತ ಬಂದವರು ನಮಸ್ಕಾರ ಸರ್ ಇದು ಯಾವ ಇದು ಕುಂದಾಪುರ ತಾಲೂಕು ಹಂಪಾದ ಗ್ರಾಮ ಗ್ರಾಮ ಹಂಪಾದ ಗ್ರಾಮದಲ್ಲಿ ತೋಟಕ್ಕೆ ಬಂದಿದ್ದೀವಿ ಸರ್ ಸರ್ ನಿಮ್ಮ ನಾವು ಪುರೋಹಿತ ಮತ್ತೆ ನಾಗಪಾತ್ರಿಗಳು ಸೂಪರ್ ಸರ್ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಸರ್ ನಿಮ್ಮ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಸರ್ ಇಲ್ಲಿ ನಮಗಂದ್ರೆ ರೋಗದ ಈ ಕೃಷಿ ಸ್ವಲ್ಪ ಅನುಭವ ಕಡಿಮೆ ಆದರೆ ನಾವು ಹಿಂದಿನ ಕೃಷಿ ಮಾಡ್ಕೊಂಡು ಬಂದವ್ರೀ ಆದರೆ ಈಗ ನೀವೇ ಬಂದ ಮೇಲೆ ನಮಗೆ ಒಂದು ಅನುಭವಕ್ಕೆ ಬಂತು ಈ ಸುಳಿ ಎಲ್ಲ ಆಗ್ತಿದೆ ಕೆಲವೊಂದು ಗಿಡ ಎಲ್ಲ ಸತ್ತು ಹೋಗಿದೆ ಇವಾಗ ಆಲ್ರೆಡಿ ಅದು ಮತ್ತೆ ಸುಳಿ ಯಾವ ರೀತಿ ಪ್ರಮಾಣ ಬರಬೇಕು ಆ ರೀತಿ ಪ್ರಮಾಣ ಬರ್ತಾ ಇಲ್ಲ ಯಾಕಂದರೆ ಅದು ನೀವೇ ನಮಗೆ ಖುದ್ದಾಗಿ ತೋರಿಸಿದ್ರಿ ಇವಾಗ ಅದು ನಮಗೂ ಹೌದಂತ ಅನಿಸ್ತದೆ ಎಸ್ ಈಗ ಏನಂದರೆ ಗಿಡಗಳು ತುಂಬ ಮಾದರಿ ತೋಟಗಳಾಗಿ ಬೆಳೆಸ್ತದೆ ತುಂಬ ಚೆನ್ನಾಗಿದೆ ತೋಟದಲ್ಲಿ ಏನಂದರೆ ಪೋಷಕಾಂಶ ಹೀರಿಕೆ ಕಮ್ಮಿ ಆಗಿರೋದ್ರಿಂದ ಗಿಡಗಳು ಸಣ್ಣ ಏಜಿನಲ್ಲೇ ರೋಗಗಳು ಸ್ಟಾರ್ಟ್ ಆಗಿದೆ ಜಸ್ಟ್ ನೋಡ್ಬೋದು ನೋಡ್ಬೋದು ಇಲ್ಲಿ ಸಣ್ಣ ವಯಸ್ಸಿನ ಗಿಡ ಇನ್ನೂ ಸಣ್ಣ ಈ ಸ್ಟೇಜಿನಲ್ಲೇ ಎಲೆಗಳಲ್ಲಿ ರೋಗ ಬೆಂಕಿ ರೋಗ ಅಂತೀವಿ ನೋಡಿ ನೋಡ್ಬೋದು ಈ ಗರಿ ಆದಮೇಲೆ ನೆಕ್ಸ್ಟ್ ಅದ್ರ ಮೇಲೆ ಅದ್ರ ಮೇಲ್ಗಡೆ ಇನ್ನೂ ಮೇಲೆ ಬಂದಿದ್ದು ಇಷ್ಟೇ ಆಜಿ ಸ್ಟೇಟ್ ನೋಡಿ ಇಲ್ಲಿ ಕಾಣಿಸ್ತೀಲ್ಲ ಮೇಲುಗಡೆ ಬಂತು ನೆಕ್ಸ್ಟ್ ಬರ್ತಾ ಸುಳಿಗೆ ಅಟ್ಯಾಕ್ ಆಗ್ತಾನೇ ಇರುತ್ತೆ ಗಿಡ ಬೆಳವಣಿಗೆನೆ ಆಗೋದಿಲ್ಲ ಈ ರೀತಿ ಆಗೋದ್ರಿಂದ ಗಿಡಗಳು ಸಂಪೂರ್ಣ ನಾಶವಾಗುತ್ತೆ ಇದನ್ನು ಒಳ್ಳೆ ರೀತಿ ಮಾಹಿತಿ ಒಂದು ಒಳ್ಳೆ ರೀತಿಯಲ್ಲಿ ಗೊಬ್ಬರ ಕೊಡೋದ್ರಿಂದ ಒಳ್ಳೆ ಸಕ್ಸಸ್ ಆಗಿ ಚೆನ್ನಾಗಿ ಬರುತ್ತೆ ಗಿಡಗಳಂತ ಹೇಳ್ಬೋದು ಇದು ಸರ್ ಇಲ್ಲೊಂದು ಗಿಡ ನೋಡ್ಬೋದು ಹೇಳಿ ಸರ್ ಅದು ತುಂಬ ಇದು ಸುಳಿ ಎಲ್ಲ ಹೋಗ್ಬಿಟ್ಟಿದೆ ಹಾಂ ನೋಡಿ ಸಣ್ಣ ಸುಳಿ ಬಂದಿದೆ ಹಾಂ ನೋಡಿ ಬೆಳವಣಿಗೆ ಆಗಬೇಕು ಬೆಳವಣಿಗೆ ಆಗಲಿಲ್ಲ ಬೆಳವಣಿಗೆ ಆಗಲ್ಲ ಗಿಡ ನೋಡಿದ್ರೆ ಹೆಚ್ಚು ಕಮ್ಮಿ ಮೂರರಿಂದ ನಾಲ್ಕು ಅಡಿ ಇದೆ ಹೌದಲ್ವಾ ಕೆಳ ಒಂದು ಗರಿ ದೊಡ್ಡದಾಗಿದೆ ಅಲ್ಲಿ ನೋಡಿ ಇನ್ನೊ ಚೂರು ನಾಳೆ ಜೂನ್ ತಿಂಗಳು ಬಂದ್ರೆ ಎರಡು ವರ್ಷ ಆಗುತ್ತೆ ಜೂನ್ ಬಂದ್ರೆ ಎರಡು ವರ್ಷ ಎರಡು ವರ್ಷ ಗಿಡ ಈ ರೀತಿ ಆಗಿದೆ ಸಮಸ್ಯೆ ಭಾರಿ ಕಷ್ಟ ಹೆಚ್ಚು ಕಮ್ಮಿ ಇಲ್ಲಾಂದ್ರೆ ತುಂಬಾನೇ ಖರ್ಚಾಗಿರತ್ತೆ ಹೌದಲ್ಲ ಸರ್ ಹೌದೌದು ನಾವು ಫುಲ್ ಸಾವಯವನೆ ಹಾಕಿದೇವೆ ಇಂಗ್ಲಿಷುನ ಒಂದ್ ಸಲ ಒಂದು ಒಂದು ಇನ್ನೂರು ಗ್ರಾಮ್ ಆಗಷ್ಟು ಒಂದ್ ಸಲ ಹಾಕಿದ್ದೇವೆ ಹಾ ಅದು ಕಳೆದ

ಆಕ್ವೇಟ್ ಸಿಸ್ಟಮ್ ಅಲ್ಲಿ ನೀರು ಡ್ರಿಪ್ ಸಿಸ್ಟಮ್ ಓಕೆ ಓಕೆ ನೋಡಿ ಬಾ ಇನ್ನೊಂದು مرة ನೋಡೋದಲ್ಲ ಸರ್ ಇನ್ನೊಂದು ಗಿಡ ನೋಡಬಹುದು ಸ್ನೇಹಿತರೆ ನೋಡಿ ಇಲ್ಲಿ ಇದು ಹಾಗೆ ಸುಳಿ ಎಲ್ಲ ಹೋಗ್ಬಿಟ್ಟಿದೆ ಹ ಏನು ಸಣ್ಣ ಸುಳಿ ಇದೆ ನಿಜವಾಗಿ ದೊಡ್ಡಕ್ಕೆ ಬರಬೇಕಿತ್ತು ಒಂದು 2 ಫೀಟ್ ಹೈಟ್ ಬರಬೇಕಿತ್ತು ಇದು ಹೌದು ಸುಳಿ ಹೌದೌದು ಇದೇನಿಲ್ಲ ಅಲ್ಲೇ ಮುಲ್ಟಿ ಹೋಗ್ಬಿಟ್ಟಿದೆ ಹಾ ನೋಡ್ಬೋದಲ್ಲ ಮರಗಳು ತುಂಬಾನೇ ಇದೆ ಇಲ್ಲಿ ಹೆಚ್ಚು ಕಮ್ಮಿ ತುಂಬಾನೇ ಮರಗಳು ತುಂಬಾ ತುಂಬಾ ಆಗಿದೆ ರೋಗ ಸುಳಿ ರೋಗದಲ್ಲೇ ಮೇಲ್ಗಡೆ ಆಗಿದೆ ನೆಕ್ಸ್ಟ್ ಬರ್ತಾ ನೋಡಿ ಈ ಸುಳಿಗೂ ಅಟ್ಯಾಕ್ ಆಗ್ತಾ ಇಲ್ಲಿ ನೋಡಿ ಬೆಳೆ ತೋರಿಸಿಲ್ಲ ಇಲ್ಲಿ ಇಲ್ಲೆಲ್ಲ ಸ್ಟಾರ್ಟ್ ಆಗ್ತಾ ಬರ್ತಿದೆ ಇಲ್ಲಿ ನೋಡಿ ಇಲ್ಲೆಲ್ಲ ಚಿಕ್ಕಿ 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 ಚಿಕ್ಕ ಚಿಕ್ಕಿ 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 ಸ್ಟಾರ್ಟ್ ಆಗಿದೆ ಈಗ ಹಾ ಈ ಮರ ನೋಡಿ ಮರ ಬೆಳವಣಿಗೆ ಏನಿಲ್ಲ ಸುಳಿ ಸಣ್ಣಕ್ಕಿದೆ ನೋಡಿ ಇಲ್ಲಿ ಸುಳಿನೇ ಕಾಣಿಸೋ ರೀತಿ ಕಾಣಿಸ್ತಾನೇ ಇಲ್ಲ ಆ ರೇಂಜಲ್ಲಿ ನೋಡಿ ಸಣ್ಣದಲ್ಲಿ ಬರ್ತಾನೇ ಇದೆ ನಮಸ್ಕಾರ ಇವತ್ತು ಒಂದು ವಿಶೇಷವಾದ ತೋಟಕ್ಕೆ ಬಂದಿದ್ದೀವಿ ತುಂಬ ಖುಷಿ ಆಗುತ್ತೆ ಯಾಕಂದ್ರೆ ಈ ತೋಟದಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು ಬ್ಲಾಕೇಜ್ ಸಮಸ್ಯೆ ಅದನ್ನು ಈಗ ಕೊಟ್ಟು ಒಂದು ಒಂದೂವರೆ ತಿಂಗಳಾಯ್ತಾ ಏನೋ ಗೊತ್ತಿಲ್ಲ ಒಂದೂವರೆ ತಿಂಗಳಾಗಿದೆ ನಮ್ಮ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ ಈ ಮುಂಚಿನ ಬದಲಾವಣೆಗೂ ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಇನ್ನೇನು ಬದಲಾವಣೆ ಆಗಿದೆ ಅಂತ ಸರ್ ನಮಸ್ಕಾರ ಸರ್ ನಮಸ್ಕಾರ ತಮ್ಮ ಹೆಸರು ಸರ್ ನಮ್ಮ ಹೆಸರು ಯುವರಾಜ್ ಭಟ್ ಅಂತ ರವಿರಾಜ್ ಭಟ್ ತಾಲೂಕು ಅಂಪಾರು ಗ್ರಾಮ ಸರಿ ಸರ್ ಈಗ ನಾವು ಸ್ವದೇಶಿ ಗೊಬ್ಬರ ಕೊಡೋದಕ್ಕೆ ಮುಂಚೆ ಏನೆಲ್ಲ ಬಳಸಿದ್ರಿ ಸರ್ ಈ ತೋಟದಲ್ಲಿ ಈ ತೋಟದಲ್ಲಿ ನಾವು ಗಿಡ ಹಾಕಿ ಎರಡು ವರ್ಷ ಆಗಿದೆ ಎರಡು ವರ್ಷದಿಂದ ಒಂದು ವರ್ಷ ತನಕ ನಾವು ಏನು ಕೊಡಲಿಲ್ಲ ಅಂದರೆ ಬಿಸ್ಲಲ್ಲೇ ಅದು ಆ ಪ್ರಮಾಣ ಬೆಳೆಬೇಕು ವರ್ಷದಿಂದ ಒಂದು ವರ್ಷದ ಮೇಲೆ ಸ್ಟಾರ್ಟಿಂಗ್ ಒಂದು ನೂರೈವತ್ತು ಇನ್ನೂರು ಗ್ರಾಮ್ ಆಗೋಷ್ಟು ಕೆಮಿಕಲ್ ವಿಷಯ ಕೊಟ್ಟಿದ್ದೇವೆ ಅದರ ಮೇಲೆ ಮತ್ತೆ ಏನು ಕೊಡಲಿಲ್ಲ ಆಮೇಲೆ ಶಿರ್ಸಿಂದ ಒಂದು ಸಾವಯವ ಗೊಬ್ಬರ ತಂದು ಕೊಟ್ಟಿದ್ದೇವೆ ಅದಕ್ಕೆ ಆದರೂ ಅಂಥದ್ದು ಇಂಪ್ರೂವ್ಮೆಂಟ್ ಏನು ನೋಡಲಿಲ್ಲ ಆಮೇಲೆ ಯೂಟ್ಯೂಬಲ್ಲೆಲ್ಲ ನೋಡಿದೆ ಸುಮಾರು ಸರ್ಚ್ ಮಾಡಿದ್ದೇನೆ ಬೇರೆ ಡಾಕ್ಟರ್ ಸಾಯಿಲಿ ಇರ್ಬೋದು ಮತ್ತೆ ಸುಮಾರೆಲ್ಲ ನೋಡಿದ್ದೇನೆ ಅದು ಯಾವ್ದು ನಮಗೆ ಅದು ಹಿತ ಅನಿಸ್ಲಿಲ್ಲ ಮನೆಗೆ ಈ ಸ್ವದೇಶಿ ಗೊಬ್ಬರ ಅನ್ನೋದು ಬಂತು ಸ್ವದೇಶಿ ಗೊಬ್ಬರ ಏನಂತ ಮೊದಲು ಅರ್ಥ ಆಗಲಿಲ್ಲ ಒಂದು ಮತ್ತೆ ಕಂಪ್ನಿ ಒಂದು ಬ್ರ್ಯಾಂಡ್ ಇಟ್ಕೊಂಡಿರ್ಬೋದು ಅಂತ ನೋಡಿದಾಗ ಮತ್ತೆ ನಿಮ್ಮ ಯೂಟ್ಯೂಬ್ನಲ್ಲಿ ನೋಡಿ ಮತ್ತೆ ನಿಮ್ಮನ್ನು ನಾವು ಕಾಂಟ್ಯಾಕ್ಟ್ ಮಾಡಿ ಈಗ ಬಳಸಿದ ಮೇಲೆ ನಿಮಗೆ ಏನೆಲ್ಲ ಮನಸ್ಸಿಗೆ ಏನೆಲ್ಲ ಸರಿ ಅಂತ ಅನಿಸ್ತಾ ಇದೆ ಇಲ್ಲ ಇದು ಸ್ವದೇಶ ಗೊಬ್ಬರ ಬಳಸಿದ ಮೇಲೆ ಗಿಡ ಎಷ್ಟೋ ಇಂಪ್ರೂವ್ಮೆಂಟ್ ಇದೆ ತುಂಬ ರೋಗ ಇತ್ತು ಯಾಕಂದ್ರೆ ಸರ್ ಇದೇ ಇಲ್ಲಿ ತೋರ್ತಾ ಇದೆ ಈ ಗಿಡದಲ್ಲಿ ಮೊದಲು ಏನಂತ ಹೇಳಿದ್ರೆ ಇದು ಸುಳಿ ರೋಗ ಅಲ್ವಾ ಇದಕ್ಕೇನು ಹೇಳ್ತೀರಿ ನೀವು ಸುಳಿ ರೋಗ ಸುಳಿ ರೋಗ ಅಂತ ಇತ್ತು ಇದು ಜಾಮ್ ಆಗಿಬಿಟ್ಟಿತ್ತು ನಂತರ ಇದೀಗ ನಾವು ಕೊಟ್ಟ ಮೇಲೆ ಈಗ ಒಂದುವರೆ ತಿಂಗಳಿಂದ ಎರಡು ಸುಳಿ ಬಂದಿದೆ ಬಂದು ಅದು ಈಗ ಒಳ್ಳೇದು ಸುಳಿ ದೊಡ್ಡ ಒಳ್ಳೆ ದೊಡ್ಡ ಒಳ್ಳೆ ಬಂದಿದೆ ಇವಾಗ ಮೊದ್ಲಿದಕ್ಕೆಲ್ಲ ಚುಕ್ಕಿ ರೋಗ ಸುಮಾರು ಎಲ್ಲ ಗಿಡದಲ್ಲಿ ಇತ್ತು ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ ಈಗ ಹೊಸ ಎಲೆಯಲ್ಲಿ ಆ ಚುಕ್ಕಿ ರೋಗ ಕಾಣುತ್ತಾ ಇಲ್ಲ ಈಗ ಇಲ್ಲ ಈಗ ಹೊಸ ಎಲೆ ಚೆನ್ನಾಗೇ ಇಲ್ಲ ಈಗ ಸ ಸುಳಿ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಯಾಕಂದ್ರೆ ಒಂದೇ ಸಲ ಕೊಡ್ತಿರೋದಿಲ್ಲ ಇವಾಗ ಈಗ ಒಂದ್ಸಲ ಕೊಟ್ಟ ಒಂದ್ ವಾರದಲ್ಲಿ ಬದಲಾವಣೆ ಆಗಿದೆ ಹೌದು ಒಂದ್ ವಾರದಲ್ಲಿ ಬದಲಾವಣೆ ಆಗಿ ನೋಡಿದೆ ಸದಾನ ಬದಲಾವಣೆ ಆಗಿದೆ ಆ ಓವರಾಲ್ ಆಗಿ ನೀವು ನಮ್ಮ ಅಡಿಕೆ ಬೆಳೆಯುವಂಥ ನಮ್ಮ ರೈತರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ ಇಲ್ಲಿ ಹಳ್ಳಿಯ ಸಂಪ್ರದಾಯದಂತೆ ಸೊಪ್ಪು ಮತ್ತೆ ಹಟ್ಟಿ ಗೊಬ್ಬರ ಅಂತ ನಾವೇನು ಹಾಕ್ತೇವೆ ಗೊತ್ತಿರುವಂತ ಹೇಳಿ ಯೂಟ್ಯೂಬ್ ಬಂದ ಮೇಲೆ ಸ್ವಲ್ಪ ಸರ್ಚ್ ಮಾಡಿದ್ರಿಂದ ಕೆಲವೊಂದು ಆ ರೀತಿ ಕಷ್ಟ ಪಡದೆ ಏನು ಈಗ ನಿಮ್ಮಂತವ್ರ ಮಾರ್ಗದರ್ಶನದ ಮೇಲೆ ನಾವೇನು ಹಾಕ್ತೇವೆ ಅದರಲ್ಲಿ ಒಳ್ಳೆ ಪಡಿಬಹುದು ಪಡಿಬಹುದಂತೇನೆ ಎಣಸಿದೇನೆ ಇನ್ನು ನಾವಿನ್ ಈಗ ಒಂದೂವರೆ ತಿಂಗಳಲ್ಲಿ ಮೂರನೇ ಓಪನ್ ಆಗ್ತಾ ಇದೆ ಹೌದು ಹೌದು ಇರೋದು ತಿಂಗಳಿಗೆ ಒಂದು ನಲವತ್ತೈದು ದಿನಕ್ಕೆ ಒಂದು ಆ ಪ್ರಾಂತ್ಯ ಮತ್ತು ಅಲ್ಲಿ ವಾತಾವರಣ ನೀರು ಆವಾಗೋಣಕ್ಕೆ ಬರುವಂಥದ್ದು ಇಲ್ಲಿ ಒಂದು ಬರೀ ಒಂದೂವರೆ ತಿಂಗಳಲ್ಲಿ ಮೂರು ಎಲೆ ಓಪನ್ ಆಗಿದೆ ಅಲ್ಲಿ ಓಪನ್ ಆಗಿದೆ ಆಗಿದೆ ಓಪನ್ ಆಗಿದೆ ಅಂದರೆ ಅದಕ್ಕೆ ಕಾರಣ ಇಷ್ಟೇ ಆ ಬ್ಲಾಕೇಜನ್ನು ಓಪನ್ ಮಾಡುವಂಥ ತಂತ್ರಜ್ಞಾನ ಈ ಅತಿ ಮುಂದುವರೆದ ರೈತರು ಹೇಳ್ತಾರೆ ಎಜುಕೇಷನ್ ಮಾಡಿದ ರೈತರು ಹೇಳ್ತಾರೆ ಇಡೀ ಭಾರತದಲ್ಲಿ ನಮಗೆ ಸರಿಯಾಗಿ ಸಿಗಲ್ಲ ಸಿಗ್ತಾ ಇಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ ಮೂವತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಅರವತ್ತು ಪರ್ಸೆಂಟ್ ಇದೆ ಬಳಸ್ಕೊಳ್ಳೋ ವಿಧಾನನೂ ಗೊತ್ತಿಲ್ಲ ಇಲ್ಲಿ ಇಲ್ಲಿ ಬ್ಲಾಕೇಜ್ ಓಪನ್ ಆದಾಗ ಗಿಡಗಳು ಆರೋಗ್ಯವಾಗಿ ಬರುತ್ತೆ ರೋಗವನ್ನು ಮುಕ್ತ ಮಾಡಿ ಬರುತ್ತೆ ಇದೆಲ್ಲ ಒಂದು ಎರಡು ಮೂರು ಗಿಡ ನೋಡೋಣಂತೆ ಒಂದು ಒಳ್ಳೆ ಅಭಿವೃದ್ಧಿ ಬಂದಿರುವಂತದ್ದು ಇದೆ ಎಲೆ ನೋಡಬಹುದು ಸಾಧಾರಣಕ್ಕಿದೆ ಈ ಕೆಳಗಿನ ಚೇಂಜ್ ಆಗಿ ನೋಡಿ ಇದು ಎಕ್ದ್ ಬಂದು ಗ್ರೀನರಿ ಪರ್ಫೆಕ್ಟ್ ಆರೋಗ್ಯ ಇದೆ ಒಳಗೆ ಮತ್ತೆ ಇದನ್ನು ಬೀಟ್ ಮಾಡಿ ಇದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ತುಂಬಾ ಚೆನ್ನಾಗಿ ದಪ್ಪ ಗಿಡ ಅಲ್ಲ ಸಾಧಾರಣ ಗಿಡ ಒಂದು ಒಳ್ಳೆ ಕ್ವಾಲಿಟಿ ಎಲೆ ಬರ್ತಾ ಇದೆ ಇದು ಹಾಗೆ ಬಂದಿದೆ ಅಗಲವಾಗಿದೆ ಏನೇ ಅಗಲವಾಗಿದೆ ಪುನಃ ಒಂದು ಒಳ್ಳೆ ಸುಳಿ ಬರ್ತಾ ಹೌದು ಎಲೆ ಇದು ಮುಟ್ಟೋದಕ್ಕೆ ಎಷ್ಟು ಸಾಫ್ಟ್ ಇದೆ ನೋಡಿ ಸ್ಮೂತಿ ಈ ಎಲೆ ಮುಟ್ಟುವಾಗ ಏನೋ ಒಂಥರ ಗಟ್ಟಿ ಗಟ್ಟಿ ಅಂತ ನೋಡಿ ಇದಕ್ಕೆ ಇದಕ್ಕೆ ತುಂಬ ಇತಿಹಾಸ ಇದು ಅಷ್ಟು ಸುಲಭವಾಗಿ ಇದಾಗಲ್ಲ ಇದು ನೋಡಿ ಇದು ನೋಡ್ಬೋದು ಇದರಲ್ಲಿ ಎಷ್ಟು ಸಾಫ್ಟ್ನೆಸ್ಸು ಗ್ರೀನರಿ ನೋಡಿ ಇದರಲ್ಲಿ ಎಷ್ಟು ಗ್ರೀನರಿ ಇಮಿಡಿಯೇಟಾಗಿ ಒಂದು ಸುಳಿ ಒಳಗಿಂದ ಆಪ್ಷನ್ ಆಗ್ತಾ ಇದೆ ನ್ಯಾಚುರಲ್ ಬರಲೇಬೇಕು ಹೀಗೆ ಆದರೆ ಬ್ಲ್ಯಾಕೇಜ್ ಇರೋದ್ರಿಂದ ಬರಲ್ಲ ಮತ್ತು ಪೋಷಕ ಅದೊಂದು ಚೆನ್ನಾಗಿದೆ ಹೌದು ಹಳೆ ಎಲೆಯಲ್ಲಿ ಚುಕ್ಕಿ ಚುಕ್ಕೆ ಸುಳಿ ಎಲ್ಲ ಒಳ್ಳೆ ಬಂದಿದೆ ನೋಡಿ ಇಲ್ಲಿ ಆ ಈ ಎಲೆಯಲ್ಲಿ ಗ್ರೀನರಿ ಎಷ್ಟು ಗ್ರೀನರಿ ನೋಡಕ್ಕೆ ಎಷ್ಟು ಖುಷಿಯಾಗುತ್ತೆ ದೊಡ್ಡ ದೊಡ್ಡ ಎಲೆಗಳು ಮತ್ತು ಎಷ್ಟು ಇಮ್ಮಿಡಿಯೇಟಾಗಿ ಒಂದು ಸುಳಿ ಓಪನ್ ಆಗ್ತಾ ಇದೆ ಓಪನ್ ಆಗಿದೆ ಓಪನ್ ಆಗಿದೆ ಇಲ್ಲ ಸ್ವದೇಶ ಗೊಬ್ಬರ ಕೊಟ್ಟ ಮೇಲೆ ಸರ್ ಅದಕ್ಕೋಸ್ಕರವಾಗಿ ಇನ್ನೊಂದು ಸಲ ಈಗ ತರ್ಸಿದ್ದೇನೆ ಈಗ ಅವಾಗ ಏನು ಪುನಃ ಕೊಡ್ಬೇಕು ಈ ಒಂದು ನಿಮ್ಮತ್ತ ಹೇಳಿದ್ರೆ ತರ್ಸಿದ್ರೆ ತಿಂಗಳ ತಿಂಗಳ ಒಂದು ಸ್ವಲ್ಪ ಕೊಡ್ಬೇಕು ಯಾಕೆ ಒಂದು ಮೂರು ತಿಂಗಳು ಪ್ಯಾಕೇಜ್ ಇದು ಫಸ್ಟ್ ಸ್ಟೇಜ್ ಈ ಥರ ಇದೆ ನೋಡಿ ಸೆಕೆಂಡ್ ಈ ಲೈನ್ ನೋಡ್ಬೋದು ಅದಕ್ಕಿಂತ ಕೆಳಗಿನ ಲೈನ್ ಈ ರೀತಿ ಆಗ್ಬಿಟ್ಟಿದೆ ಆ ಅದಲ್ಲ ಏನು ಇದೆ ಇದು ರೋಗದ ಸಮಸ್ಯೆ ಇರೋದನ್ನ ಹೊರಗೆ ತಂದು ಬಿಟ್ಟಿದೆ ಇದು ಅದು ರೋಗದ ಲೇನೇ ಇದು ಆ ಅಷ್ಟರಲ್ಲಿ ಇದೊಂದು ಗರಿ ಇದೊಂದು ಬಂದಿದೆ ಇದು ಸ್ವಲ್ಪ ಚೆನ್ನಾಗಿ ಬಂದಿತ್ತು ಈ ಗರಿ ಇಗೆ ಆ ಇಮಿಡಿಯೇಟ್ ಆಗಿ ಇದು ಆಕ್ಷನ್ ಆಗ್ತದೆ ಅಂದ್ರೆ ಬೇಗ ಅದನ್ನ ಆಕ್ಷನ್ ತಗೊಳ್ಳುತ್ತೆ ಇದು ನೋಡಿ ಇದಲ್ಲೇ ಇಷ್ಟ ಚೆನ್ನಾಗಿದೆ ಇದು ನಿಮಗೆ ತುಂಬಾ ಚೆನ್ನಾಗಿ ಬಂದಿದೆ ಹೌದು ಈ ಕೊಂಬ ಅದಷ್ಟು ಚೆನ್ನಾಗಿದೆ ಹೌದು ಹೌದು ಈ ಗ್ರೀನ್ ಎಲೆ ಗ್ರೀನ್ ನೋಡಿ ಎಷ್ಟು ಗ್ರೀನ್ ಇದೆ ಅಂತ ಅದ್ಭುತವಾದ ಗ್ರೀನ್ ಇದೆ ಈ ಎಲೆ ಆರೋಗ್ಯ ನೋಡಿ ಈ ಎಲೆ ನೋಡಿ ಎಷ್ಟು ಖುಷಿ ಆಗುತ್ತೆ ಈ ಎಲೆನ ಡೈರೆಕ್ಟ್ ಆಗಿ ಇದು ಮೂರು ಗ್ರೀನರಿ ಇದು ಬಂದಿರೋ ಇದು ನೋಡಿ ಈಗ ನಾಲ್ಕನೇ ಬಂದಿರೋದು ಇದು ನಾಲ್ಕನೇದು ನಾಲ್ಕನೇದಲ್ಲ ಇದೀಗ ನಾಲ್ಕನೇದು ಅಂದ್ರೆ ಬ್ಲಾಕ್ ಏಜ್ ಇರೋದು ಓಪನ್ ಆಗ್ತಾ ಇದೆ ಇಮಿಡಿಯೇಟ್ ಆಗಿ ಈ ಸಣ್ಣ ಎಲೆ ಈ ತರ ಚುಕ್ಕಿ ಇದೆ ಒಣಗಿದೆ ಎಡ್ಜ್ ಎಲ್ಲ ನೋಡಿ ನೆಕ್ಸ್ಟ್ ನೋಡುವಾಗಲೂ ಅದು ಕೂಡ ಸ್ವಲ್ಪ ಕಮ್ಮಿ ಚುಕ್ಕಿಗಳಿದಾವೆ ಅದೇ ಇದು ಕೊಟ್ಟ ಮೇಲೆ ಅಂತ ಎಲೆ ಈ ಗ್ರೀನರಿ ಮತ್ತು ಅಗಲ ಇದು ಡೋಸ್ ಕೊಡಕಿನ ಮೊದಲಿದ್ದೆಲೆ ಸರ್ ಹಾ ಇದು ಡೋಸ್ ಕೊಡಕಿನ ಮಂಚೆ ಇದೆಯಲ್ಲ ಡೋಸ್ ಕೊಟ್ಟ ಮೇಲೆ ಬಂದದ್ದೆಲೆ ಡೋಸ್ ಕೊಟ್ಟ ಮೇಲೆ ಹೆಚ್ಚಿಗೆ ಒಂದು ಮೂರು ನಾ ಮೂರು ಗರಿ ಬಂದು ಇದು ಮೂರು ಬಂದಿದೆ ಮೂರು ಮೂರನೇ ಮೂರು ನಾಲ್ಕನೇ ಸರ್ ಇದು ನಾಲ್ಕನೇದಲ್ಲ ನಾಲ್ಕನೇ ಹೌದು ನಾಲ್ಕು ಒಳ್ಳೆ ಎಲೆಗಳು ಬಂದಿದೆ ಈಗ ನಾಗ ಸುಳಿ ಬಂದಿದೆ ತೋಟಕ್ಕೆ ಬಂದಿರೋದು ನಿಜವಾಗಿ ನಿಮ್ಮಂತ ದೊಡ್ಡ ಹಿರಿಯ ವ್ಯಕ್ತಿಗಳ ಜೊತೆಯಲ್ಲಿ ಬಂದು ನಾವು ಈ ಒಂದು ಸೇವೆ ಮಾಡೋ ಭಾಗ್ಯ ನಮಗೆ ಸಿಕ್ಕಿದೆ ನೀವು ವೃತ್ತಿ ಅಂತ ಏನು ನಾವು ಇಲ್ಲಿ ಮೈಸೂರು ಮದುವೆ ದೇವಸ್ಥಾನ ಕೃಷಿ ನಮ್ಮ ಮೂಲದಿಂದ ನಾವು ಕೃಷಿಯನ್ನೇ ನಾಗಪಾತ್ರ ವೃತ್ತಿ ಜೀವನಕ್ಕೆ ಕೃಷಿಯನ್ನು ತುಂಬಾ ಆಸೆ ಏನು ಬರ್ತದೆ ಮೊದಲು ತುಂಬ ಆಗುತ್ತೆ ಇದು ಆದಷ್ಟು ಬೇಗನೆ ಇದು ಡೆವಲಪ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಒಂದು ವರ್ಷ ನಾವು ಸರಿಯಾಗಿ ಬಳಸಿದಾಗ ಈದು ಈ ಭಾಗಕ್ಕೆ ಬಂದು ಅಂಪಾರ ಗ್ರಾಮಕ್ಕೆ ಬಂದು ಫಸ್ಟ್ ಡೋಸ್ ಮುಗಿಸಿದ್ದಾರೆ ಸೆಕೆಂಡ್ ಡೋಸ್ ಒಂದು ಫಸ್ಟ್ ವಿಡಿಯೋ ಆಗಿದೆ ಸೆಕೆಂಡ್ ಡೋಸ್ಗೆ ಅವ್ರು ಏನೇನು ಹೇಳ್ತಾರೆ ಕೇಳೋಣ ಅಂತ ಯಾಕಂದರೆ ಇವ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಖುಷಿಯಾಗುತ್ತೆ ಯಾಕಂದರೆ ಶಿವಮೊಗ್ಗ ಭಾಗದಲ್ಲಿ ತಲೆ ಹೋಗಿರುವಂತಹ ಗಿಡಗಳನ್ನು ಅದಕ್ಕೆ ಇನ್ಸ್ಟ್ರಕ್ಷನ್ ಮಾಡಿ ಅಲ್ಲಿ ಕಾಯಿ ಬರಂಗ್ ಮಾಡಿದವರು ಮಾಡಿದಂಥವ್ರು ಮತ್ತು ಒಂದು ಹದಿನೈದು ಕ್ವಿಂಟಾಲ್ ಬರ್ತಿರೋ ಜಾಗದಲ್ಲಿ ಐವತ್ತು ಕ್ವಿಂಟಾಲ್ ಕೊಡಿಸಿದಂಥ ಒಂದು ಹೆಮ್ಮೆ ಇವ್ರಿಗಿದೆ ಸಿಸ್ಟಮ್ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ಇವತ್ತು ಈ ಅಂಪಾರ ಗ್ರಾಮದಲ್ಲಿ ಅವರು ಒಂದು ಒಳ್ಳೆ ರಿಸಲ್ಟನ್ನು ಹೇಳ್ತಾ ಇದ್ದಾರೆ ಸರ್ ಫಸ್ಟ್ ಒಂದು ವೀಡಿಯೋ ಮಾಡಿದ್ರಿ ಹೌದ್ ಸರ್ ಈಗ ಎರಡನೇ ವೀಡಿಯೋದಲ್ಲಿ ನಿಮಗೇನು ಒಳ್ಳೇದು ಕಾಣ್ತಾ ಇದೆ ಸರ್ ಏನಂದರೆ ಕೊಟ್ಟು ಒಂದೂವರೆ ತಿಂಗಳಾಗಿದೆ ಈ ಭಾಗದಲ್ಲಿ ತುಂಬ ಅತಿ ಹೆಚ್ಚು ಮಳೆ ಇತ್ತು ಆಹಾ ತುಂಬ ಅತಿ ಹೆಚ್ಚು ಮಳೆ ಇತ್ತು ಗೊಬ್ಬರ ಹಾಕೋದಕ್ಕೂ ಟೈಮ್ ಸಿ ಸಮಯ ಸಿಗಲಿಲ್ಲ ಆದರೂ ಒಂದು ಸಮಯ ನೋಡಿ ಹಾಕಿದ್ದಾರೆ ಆದ್ರೆ ಗಿಡಗಳಲ್ಲಿ ಕೆಲವೊಂದು ಗಿಡಗಳು ನೋಡಿದ್ರೆ ತುಂಬಾ ಗ್ರೀನರಿ ಆಗಿದೆ ಒಂದೊಂದ್ರಲ್ಲಿ ಒಂದೊಂದ್ ಗರಿ ಅಲ್ಲ ಹೆಚ್ಚು ಆಚೆ ಈಚೆ ನಾಲ್ಕರಿಂದ ಐದು ಗರಿತದೆ ಮೊದಲನೇ ಗರಿ ಆಗಿ ಬರ್ತಿದೆ ಹಳೆ ಇದು ಹಿಂಗಿದೆ ಈ ಹೊಸ ಗರಿ ಮೂರ್ ಮೂರ್ ನಾಲ್ಕು ನಾಲ್ಕು

ಅದಾದ ನಂತರ ರೋಗ ಅಷ್ಟು ಮಾಡ್ತಾ ಹೊರಗಡೆ ಬರ್ತದೆ ನೆಕ್ಸ್ಟ್ ಈ ಗಿಡ ಸತ್ತೋಯ್ತು ಇಲ್ವೇ ಇಲ್ಲ ಅನ್ಕೊಂಡಿದ್ದು ಗಿಡಗಳು ಬರ್ತಿದೆ ಬರ್ತಾ ಇದೆ ಹೌದು ಅದೇ ಇದರ ಮಾಲೀಕರ ರೈತರೇ ಹೇಳಿದಾಗ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಈಗ ಅದು ಅಂತ ಪ್ರೂವ್ ಆಗಿದೆ ಇದೆಲ್ಲ ಹಳೆ ರೋಗ ಒಳಗಡೆ ಇರುವಂತ ಸ ಆ ರೋಗವನ್ನ ಇದು ಹೊರಗಡೆ ಹಾಕಿದೆ ಈಗ ಒಳ್ಳೆ ಸುಳಿ ಬರ್ತಾವ್ ಹೌದು ಒಳ್ಳೆ ಸುಳಿ ಬರ್ತಾವ್ ನೆಕ್ಸ್ಟ್ ಬಂದ್ಬಿಡ್ತ ಹೌದು ಹೌದು ಬರ್ತಾ ಇದ್ದ ಹ್ಮ್ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತದೆ ಹೌದು ಅದೇ ಈ ಗಿಡ ಏನ್ ಪ್ರಾಬ್ಲಮ್ ಇಲ್ಲ ಎಲ್ಲೋ ಇದೆ ಫಸ್ಟ್ ಫುಲ್ ಎಲ್ಲೋ ಎಲ್ಲೋ ಇತ್ತು ರೋಗ ಅದಾದ ನಂತರ ಇದು ಸುಳಿ ರೋಗ ಆಗಿ ತುಂಬಾ ಆಗಿತ್ತು ಸಣ್ಣ ವಿಶೇಷ ಗರಿ ಇತ್ತು ಇದಾದ ನಂತರ ನಾ ಕೊಟ್ಟಿ ಡೋಸ್ ಸ್ವದೇಶಿ ಗೊಬ್ಬರ ಕೊಟ್ಟ ನಂತರ ಫಸ್ಟ್ ಈ ಗರಿ ಬಂದಿದೆ ಹೌದು ಸ್ವಲ್ಪ ದೊಡ್ಡ ಬಂತು ಅದಕ್ಕ ಮೇಲೆ ಇನ್ನೂ ದೊಡ್ಡ ಬಂತು ಹೌದು ಒಳ್ಳೆ ಗ್ರೀನರಿ ಆಗಿ ಬಂತು ಅದಕ್ಕಿಂತ ಇನ್ನು ಈಗ್ ಬಂದಿರೋ ಸುಳಿ ಈಗ್ ಬಂದಿದೆ ಗಿರಿ ಒಳ್ಳೆ ಆರೋಗ್ಯವಾದ ಎಲೆಯನ್ನು ಬಂದಿದೆ ಹೌದೌದು ಎಲ್ಲ ಬೀಟ್ ಆಗಿ ಬಂದಿದೆ ಒಂದಕ್ಕಿಂತ ಒಂದು ಬೀಟ್ ಆಗಿದೆ ಬೀಟ್ ಆಗಿದೆ ಅಷ್ಟರೊಳಗಡೆ ಇನ್ನೊಂದು ಸುಳಿ ಆಗಿ ಬಂದಿದೆ ಹೌದೌದು ಒಳ್ಳೆ ಸುಳಿ ಬಂದಿದೆ ಒಳ್ಳೆ ಫಾಸ್ಟ್ ಮೂವಿಂಗ್ ಇದೆ ಗಿಡಗಳ ಇಂಪ್ರೂವ್ಮೆಂಟ್ ಮಾತ್ರ ಯಾವುದೇ ಮಾತಿಗೂ ಜಗ್ಗಂಗಿಲ್ಲ ಒಂದೂವರೆ ತಿಂಗಳಲ್ಲಿ ಸಾಧನ ಐದು ಸುಳಿ ಇದೆ ಸರ್ ಓಕೆ ನೋಡಿ ಇದು ಒಂದು ಗಿಡ ನೋಡುವಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಇಲ್ಲ ನಮಗೊಂದು ಈ ಸ್ವದೇಶಿ ಗೊಬ್ಬರ ಹಾಕಿದ ಮೇಲೆ ಇನ್ನು ನಮಗೆ ಇದರಲ್ಲಿ ಒಳ್ಳೆ ಪಸ ತೆಗಿಬಹುದು ಅಂತ ನಿರೀಕ್ಷೆ ಇದೆ ಓಕೆ ಓಕೆ ಖಂಡಿತ ಅದು ಒಂದು ತಿಂಗಳಲ್ಲಿ ಮೂರು ಮೂರು ನಾಲ್ಕು ಗರಿ ಮೂರು ಗರಿ ಬರೋದು ಒಂದೂವರೆ ತಿಂಗಳಲ್ಲಿ ವಿಶೇಷನೆ ಇಲ್ಲ ಮೂರು ನಾಲ್ಕು ಐದು ಈ ರೀತಿ ಬಂದಿದೆ ಇಂಪ್ರೂವ್ಮೆಂಟ್ ಇದೆ ಇದು ಗೊಬ್ಬರ ಹಾಕಿ ಏಳು ಎಂಟು ದಿವಸದಲ್ಲೇ ಇಂಪ್ರೂವ್ಮೆಂಟ್ ಸ್ಟಾರ್ಟ್ ಆಯ್ತು ನಮ್ಮ ಹುಡುಗನೇ ಇದೆ ಗೊಬ್ಬರ ಹಾಕಿ ಎಷ್ಟು ದಿನಕ್ಕೆ ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣ್ತ ಸರ್ ಸರ್ ಒಂದು 4 ರಿಂದ 5 ದಿವಸ ಹಾ ಹಾ ಸರ್ ಇದು ಸ್ವದೇಶಿ ಗೊಬ್ಬರದಿಂದ ಅಡಿಕೆ ಕೃಷಿ ಮಾಡೋವರು ಇದನ್ನ ಬಳಸಬಹುದು ನಮ್ಮ ಅನಿಸಿಕೆ ಓಕೆ ಸೂಪರ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ನಿಮಗೆ ಅ ಈ ತರ ಎಲ್ಲಾ ರೈತರಿಗೆ ಕರ್ನಾಟಕದ ಮೂಲೆ ಮೂಲೆ ಹೋಗ್ತಾ ಇದ್ದೀರಿ ಒಂದು ಒಳ್ಳೆ ರೈತರಿಗೆ ಒಂದು ಒಳ್ಳೆ ಫಸಲು ರೋಗವನ್ನ ಕಂಟ್ರೋಲ್ ಮಾಡೋದು ಕಡಿಮೆ ಗೊಬ್ಬರದಲ್ಲಿ

ಈಗೆಲ್ಲ ಸರಿ ಹೆಚ್ಚಿನ ಗಿಡ ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಹೆಚ್ಚಿನ ಗಿಡಗಳು ಇದು ಎಷ್ಟು ವರ್ಷದ ಗಿಡ ಸರ್ ಇದು ಇಲ್ಲ ಎಲ್ಲ ಒಂದೇ ಸೇಮ್ ಹೌದಾ ಅಂದ್ರೆ ಈ ಕಡೆ ಬೆಳವಣಿಗೆನೇ ಇರಲಿಲ್ಲ ಇದು ಸ್ವಲ್ಪ ಒಂದು ಬಯಲು ಹಿಂಗಿತ್ತು ಗುಡ್ಡ ಜಾಗ ಇದು ಕೊಡುತ್ತಿದ್ದಂಗೆ ಆಕ್ಷನ್ ಆಯ್ತಲ್ಲ ಆಕ್ಷನ್ ಆಗಿದೆ ಒಳ್ಳೇದಾಗಿದೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಹೌದೌದು ನೋಡಿ ಇದೆಲ್ಲ ಹೇಳುವಾಗ ನೀವು ಹೇಳ್ದಂಗೆ ಈ ಸಣ್ಣ ಸಣ್ಣ ಎಲೆ ಎಲ್ಲ ಚುಕ್ಕಿ ಚುಕ್ಕಿ ಮತ್ತು ಇದು ಹಾಕಿದ ಕೂಡಲೇ ಬಂದಿರುವಂಥ ದೊಡ್ಡ ಎಲೆ ಒಂದೂವರೆ ತಿಂಗಳಲ್ಲಿ ಮತ್ತು ಒಳಗಿಂದು ಇನ್ನೊಂದು ಬಂದಿದೆ ಮೂರೆಲೆ ಬಂದಿದ್ದಾವೆ

ಈ ಥರ ಈ ಎಲೆಗಳು ಈಗ ಗ್ರೀನರಿ ಅಲ್ಲ ಭಾರಿ ಚೆನ್ನಾಗಿ ಬಂದಿದೆ ಮತ್ತೆ ವಿಶಾಶ ಇಯ್ಯ ಬಕನಿ ಓ ಶೂ ಪುಣ್ಯ ಶೂ ಇದೆಯಲ್ಲ ಅಲ್ಲ ಹ್ಮ್ ಈ ತರ ಇದೆ ಒಂದು ಎರಡು ಮೂರು ಇತ್ತು ಆ ಮೂರೇ ಇದ್ದಿದ್ದು ಮೂರು ಇತ್ತು ಈಗ ಕೊಟ್ಟ ಮೇಲೆ ಐದು ಬಂದಿದೆ ಗ್ರೇಟ್ ಅಂದರೆ ಇದು ಮಣ್ಣಲ್ಲಿರೋ ಸತ್ವ ಮಣ್ಣಲ್ಲೇ ಇರೋ ಸತ್ವ ಇದನ್ನು ತಗೊಳ್ಳೋಕೆ ಆಗ್ತಿರಲಿಲ್ಲ ಇವತ್ತು ಇದು ತೊಗೊಳಂಗ ಮಾಡಿದೆ ಅಷ್ಟೇ ಬ್ಲ್ಯಾಕೇಜ್ ಓಪನ್ ಮಣ್ಣಲ್ಲಿ ಇರೋ ಸತ್ವ ಇದೆಲ್ಲ ಸೂಪರ್ ಸ್ವಲ್ಪ ಸೂಪರ್ ಜೆಟ್ ಸರ್ ತುಂಬ ಖುಷಿ ಆಗುತ್ತೆ ಈ ಹಳೆ ವಿಡಿಯೋ ಇದೆ ಆ ದೇವರೇ ಎಲ್ಲಿದ್ದದು ನೋಡಿ ಅದು ನೋಡಿ ಅದೆಷ್ಟು ಚೆನ್ನಾಗಿ ಅದು ಬ್ಲಾಕೇಜ್ ಸಣ್ಣ ಸಣ್ಣದಿದು ಒಳ್ಳೆ ಗರಿ ಬಂದಿದೆ ಹಳೆ ವಿಡಿಯೋ ನೋಡ್ಬೋದು ಆಮೇಲೆ ಹಳೆ ವಿಡಿಯೋನೂ ಹಾಕ್ತೋಣ ಇದಕ್ಕೆ ಈಗ ಹೆಂಗಿದೆ ಅಂತೇಳಿ ಅದಂತೂ ಸಹ ತುಂಬ ಚೆನ್ನಾಗಿ ಬಂದಿದೆ ಒಳ್ಳೆ ಹೈಟ್ ಈಗ ಈಗ ಎಷ್ಟು ಮೂರು ತಿಂಗಳು ಒಂದರೆ ತಿಂಗಳಲ್ಲಿ ನಿಮ್ಮಕ್ಕಿಂತ ಹೈಟ್ ಆಗಿದೆ ಒಂದ್ರ ತಿಂಗಳಲ್ಲಿ ಅವ್ರಿಗಿಂತ ಹೈಟ್ ಆಗಿದೆ